ಪುಷ್ಪಾರ್ಪಣೆಯನ್ನ ಮಾಡಬೇಕು ಅಂತ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಇದೀಗ.
ಶ್ರೀ ಎಸ್ ಆರ್ ಕಾಶಪ್ಪನವರ ಸ್ಮಾರಕ ಪ್ರತಿಷ್ಠಾನ ಇಳಕಲ್ ವತಿಯಿಂದ ಜನಾನುರಾಗಿ ಮುತ್ಸದ್ದಿ ನಾಯಕ ಮಾಜಿ ಸಚಿವರು ಆದ ಲಿಂಗೈಕ್ಯ ಎಸ್ ಆರ್ ಕಾಶಪ್ಪನವರ ಇಪ್ಪತ್ತೆರಡನೇ ಪುಣ್ಯಸ್ಮರಣೆ ನಿಮಿತ್ತವಾಗಿ ಪ್ರತಿಭಾನ್ವಿತ ಎಸ್ಎಸ್ಎಲ್ಸಿ ಹಾಗೂ ದ್ವಿತೀಯ ಪಿಯುಸಿ ಪ್ರತಿಭಾ ಪುರಸ್ಕಾರ ಸಮಾರಂಭ ಇಳಕಲ್ ನಗರದ ಅನುಭವ ಮಂಟಪದಲ್ಲಿ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಪೂಜ್ಯ ಶ್ರೀ ಇಳಕಲ್ ಗುರು ಮಹಂತ ಸ್ವಾಮೀಜಿ, ಕೂಡಲ ಸಂಗಮದ ಪೂಜ್ಯ ಶ್ರೀ ಜಗದ್ಗುರು ಮೃತ್ಯುಂಜಯ ಮಹಾಸ್ವಾಮಿಗಳು, ಶಿರೂರು ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಮಹಾಸ್ವಾಮಿಗಳು, ಎಸ್ಆರ್ಕೆ ಸ್ಮಾರಕ ಪ್ರತಿಷ್ಠಾನದ ಗೌರವಾಧ್ಯಕ್ಷರು ಆದ ಗೌರಮ್ಮ ಕಾಶಪ್ಪನವರ್ ಹಾಗೂ ಹುನಗುಂದ ಮತಕ್ಷೇತ್ರದ ಹಿರಿಯರು ಸಮ್ಮುಖದಲ್ಲಿ ಕಾರ್ಯಕ್ರಮ ಉದ್ಘಾಟಿಸಿದರು.
ಅವರು ಈ ಒಂದು ಕಾರ್ಯಕ್ರಮವನ್ನು ಸಂಭ್ರಮಿಸಬೇಕು. ವೇದಿಕೆಯತ್ತ ಆ ಪಾಲಕರು ಧಾವಿಸಬಾರದು. ಕೇವಲ ಪಾಲಕರಷ್ಟೇ ಬಂದಿರತಕ್ಕಂಥ ಆ ಪಾಲಕರು ಮಾತ್ರ ನಂತರದಲ್ಲಿ ವೇದಿಕೆ ಹತ್ರ ಬಂದು ಸತ್ಕಾರ ಸಮಾರಂಭದಲ್ಲಿ ಪಾಲ್ಗೊಳ್ಳಬೇಕು. ವಿದ್ಯಾರ್ಥಿ ಹಾಗೂ ಪಾಲಕರು ಬಂದಿದ್ದರೆ ಕೇವಲ ವಿದ್ಯಾರ್ಥಿಗಳು ಮಾತ್ರ ವೇದಿಕೆ ಹತ್ರ ಬರಬೇಕು.
ಇಪ್ಪತ್ತೆರಡನೇ ವರ್ಷದ ಈ ಒಂದು ಪುಣ್ಯ ಸ್ಮರಣೆ ಎರಡು ಸಾವಿರದ ಮೂರು ಜೂನ್ ಇಪ್ಪತ್ತಾರು ಮಧ್ಯರಾತ್ರಿ ಸುಮಾರು ಏಳೂವರೆ ಮೂರು ಗಂಟೆಗೆ ಇವತ್ತೇನು ಅಕಾಲಿಕ ಮರಣದಿಂದ ನಮ್ಮ ತಂದೆಯವರು ಇವತ್ತು ನಿಧನ ಆದರು. ಕಳೆದ ಇಪ್ಪತ್ತೆರಡು ವರ್ಷದಿಂದ ಅವರ ಆಸೆ ಕನಸು ಏನಿತ್ತು, ಬಹುತೇಕ ಈ ಕ್ಷೇತ್ರದ ಮೂರು ಬಾರಿ ಶಾಸಕರಾಗಿ ಸಚಿವರಾಗಿ ಈ ಕ್ಷೇತ್ರದ ಎರಡೇ ಎರಡು ಕನಸನ್ನು ಅವರು ದೊಡ್ಡದಾಗಿ ಹೊತ್ತಿದ್ರು. ಒಂದು, ಹುನಗುಂದ ಮತಕ್ಷೇತ್ರವನ್ನು ಸಂಪೂರ್ಣವಾಗಿ ಹಸಿರು ಕ್ರಾಂತಿಯನ್ನು ಮಾಡಬೇಕು. ಇನ್ನೊಂದು, ಹುನಗುಂದ ಮತಕ್ಷೇತ್ರವನ್ನ ಇವತ್ತು ಶಿಕ್ಷಣದಿಂದ ಯಾವ ಗ್ರಾಮಸ್ಥರು ಯಾವ ಗ್ರಾಮ ಹಳ್ಳಿ ಕೂಡ ವಂಚಿತರಾಗಬಾರ್ದು, ಶಿಕ್ಷಣವೇ ಮೊದಲ ಆದ್ಯತೆಯನ್ನು ಕೊಟ್ಟು ಬಹುತೇಕ ಶಿಕ್ಷಣಕ್ಕೆ ಅತ್ಯಂತ ಹೆಚ್ಚಿನ ಆದ್ಯತೆಯನ್ನ, ಅದು ನಮ್ಮ ತಂದೆಯವರ ಒಂದು ಉದ್ದೇಶ ಏನಿತ್ತು ಅಂದ್ರೆ ಗುಣಮಟ್ಟದ ಶಿಕ್ಷಣಕ್ಕೆ ಅತ್ಯಂತ ಆದ್ಯತೆಯನ್ನು ಕೊಟ್ಟಂಥವರು ಅದು ನಮ್ಮ ತಂದೆಯವರು ಕಾಶಪ್ಪನವರು ಅನ್ನೋ ಮಾತನ್ನ ಬಹಳ ಹೆಮ್ಮೆಯಿಂದ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಒಂದು ಹಸಿರು ಕ್ರಾಂತಿ ಆಗಬೇಕು, ಒಂದು ಶಿಕ್ಷಣ ದಿಂದ ಇವತ್ತು ಅತ್ಯಂತ ಗುಣಮಟ್ಟದ ಶಿಕ್ಷಣ ಇವತ್ತು ನಮ್ಮ ಗ್ರಾಮೀಣ ಜನತೆಗೆ ಸಿಗಬೇಕು ಅನ್ನೋ ಒಂದು ಉದ್ದೇಶವನ್ನು ಇವತ್ತು ಹೊಂದಿದಂತ ನಮ್ಮ ತಂದೆ ಲಿಂಗೈಕ್ಯ ಎಸ್ ಆರ್ ಕಾಶಪ್ಪನವರು. ಬಹುತೇಕ ಅವರು ಮೂರು ಅವಧಿ ಶಾಸಕರಿದ್ದಾಗ ಬಹುತೇಕ ನಾನು ಕೂಡ ವಿದ್ಯಾಭ್ಯಾಸವನ್ನು ಪಡೀತಾ ಇದ್ದೆ. ಅವರ ಪ್ರಥಮ ಆದ್ಯತೆ ಬಹುತೇಕ ಇಲ್ಲಿ ಅವರ ಒಡನಾಡಿಗಳು ಬಹಳ ಜನ ಅದಾರ. ಅವರ ಗೊತ್ತಿರುವಂಥ ಕನಸು ಬಗ್ಗೆ ಕೂಡ ಬಹಳಷ್ಟು ಜನಕ್ಕೆ ಗೊತ್ತಿರುವಂಥದ್ದು, ಅವ್ರಿಗೆಲ್ಲ ಗೊತ್ತಿದೆ. ಪ್ರಥಮವಾಗಿ ನಮ್ಮ ರೈತರಿಗೆ ನೀರಾವರಿ ಆಗಬೇಕು. ಪ್ರತಿ ಗ್ರಾಮಕ್ಕೂ ಕೂಡ ಇವತ್ತು ಏನು ರಾಮತಾಳ ಮೊರೋಳ ಏನ್ ನೀರಾವರಿಯ ಮುಖಾಂತರ ಇಡೀ ಸಂಪೂರ್ಣ ಹುನಗುಂದ ಮತಕ್ಷೇತ್ರ ನೀರಾವರಿ ಆಗಬೇಕು. ಪ್ರತಿ ಗ್ರಾಮಕ್ಕೂ ಕೂಡ ಯಾವುದೇ ಗ್ರಾಮ ಇವತ್ತು ಶಾಲೆ ಇಲ್ಲ ಅನಿಸ್ಕೋಬಾರ್ದು ಅನ್ನೋದಕ್ಕೆ ಇವತ್ತು ಇಡೀ ಎಲ್ಲ ಗ್ರಾಮಗಳಿಗೆ ಪ್ರಾಥಮಿಕ ಇವತ್ತು ಶಾಲೆಗಳನ್ನ ತೆರೆಯೋದ್ರ ಮುಖಾಂತರ ಮತ್ತು ಹೋಬಳಿ ಮಟ್ಟದಲ್ಲಿ ಪ್ರೌಢಶಾಲೆಗಳನ್ನ ತೆರೆಯೋದ್ರ ಮುಖಾಂತರ ಇವತ್ತು ಹುನಗುಂದ ಮತಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚಿನ ಶಾಲೆಗಳನ್ನ ಹೊಂದಿರುವಂತ ಕ್ಷೇತ್ರ ಅದು ನಮ್ಮ ಹುನಗುಂದ ಮತಕ್ಷೇತ್ರ ಅನ್ನೋ ಮಾತನ್ನು ಕೂಡ ನಾನು ಹೆಮ್ಮೆಯಿಂದ ಹೇಳಬೇಕಾಗುತ್ತೆ. ಬಹುತೇಕ ತಮಗೆಲ್ಲ ಗೊತ್ತಿದೆ ಶಿಕ್ಷಣಕ್ಕೆ ಎಂತ ಆದ್ಯತೆಯನ್ನು ಕೊಟ್ಟಿದ್ರು ಪ್ರತಿಯೊಂದು ಗ್ರಾಮ ಮಟ್ಟಿಗೆ. ನಮ್ಮ ತಂದೆಯವರು ಪ್ರಥಮ ಬಾರಿ ಶಾಸಕರಾದಾಗ ನಮ್ಮ ರಾಜ್ಯದ ಶಿಕ್ಷಕರ ಸಚಿವರಾಗಿ ಸನ್ಮಾನ್ಯ ವೀರಪ್ಪ ಮೌಲಿ ಅವರಿದ್ದರು. ವೀರಪ್ಪ ಮೌಲಿಯವರು ಶಿಕ್ಷಣ ಸಚಿವರಾಗಿದ್ದರು. ಬಹುತೇಕ ಆ ಸಂದರ್ಭದಲ್ಲಿ ಅನೇಕ ಶಾಲೆಗಳನ್ನು ಇವತ್ತು ನಮ್ಮ ತಾಲೂಕಿನಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಪ್ರಾಥಮಿಕ ಹಂತದ ಶಾಲೆಗಳನ್ನು ತೆಗೆದರು. ಪ್ರೌಢ ಹಂತದ ಶಾಲೆಗಳನ್ನು ಕೂಡ ಹೋಬಳಿ ಮಟ್ಟದಲ್ಲಿ, ಇವತ್ತು ತಾಲೂಕು ಪಂಚಾಯತಿ ಮಟ್ಟದಲ್ಲಿ, ತದನಂತರ ಹೋಬಳಿ ಮಟ್ಟದಲ್ಲಿ ಏನು ಇವತ್ತು ದ್ವಿತೀಯ ಪಿ ಯು ಸಿ ಏನು ಪ್ರಥಮ ದರ್ಜೆ ಕಾಲೇಜುಗಳನ್ನು ಕೂಡ ಇವತ್ತು ತೆರೆಯೋದ್ರ ಮುಖಾಂತರ, ತದನಂತರ ಡಿಗ್ರಿ ಕಾಲೇಜುಗಳನ್ನು ಇವತ್ತು ತೆರೆಯೋದ್ರ ಮುಖಾಂತರ ಇವತ್ತು ಮತಕ್ಷೇತ್ರದಲ್ಲಿ ಹೆಚ್ಚಿನ ಒಂದು ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಟ್ಟು ಇವತ್ತು ನಡೆದಿದ್ದು ತಮ್ಮ ಮುಂದೆ ಗೊತ್ತಿರುವಂತಹ ವಿಷಯ. ಬಹುತೇಕ ಇವತ್ತು ನಾವು ಕಳೆದ ಇಪ್ಪತ್ತೆರಡು ವರ್ಷದಿಂದ ಈ ಪ್ರತಿಭಾ ಪುರಸ್ಕಾರವನ್ನ, ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನ, ಅದರ ಜೊತೆಗೆ ಅನೇಕ ಇವತ್ತು ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕವಾದ ನಿಟ್ಟಿನಲ್ಲಿ ಈ ಪ್ರತಿಷ್ಠಾನ ಇವತ್ತು ಕೇವಲ ಒಂದು ಪ್ರತಿಭಾ ಪ್ರತಿಭಾ ಪುರಸ್ಕಾರವನ್ನು ಮಾಡಿ ಮುಗಿಸಿ ಬಿಡ್ತಾ ಇಲ್ಲ. ಪ್ರತಿಭಾ ಪುರಸ್ಕಾರವನ್ನ ಮಾಡಿ ಇವತ್ತು ಉದ್ಯೋಗ ಮೇಳವನ್ನ, ಉಚಿತ ಆರೋಗ್ಯ ಶಿಬಿರಗಳನ್ನ ಅನೇಕ ನಮ್ಮ ಬಡ ವಿದ್ಯಾರ್ಥಿಗಳಿಗೆ, ಯಾರು ಶಿಕ್ಷಣಕ್ಕಾಗಿ ವಂಚಿತರಾಗಿ ಆರ್ಥಿಕ ಪರಿಸ್ಥಿತಿಯಿಂದ ಹಿನ್ನಡೆದಿರುವಂತಹ ಅನೇಕ ಮಕ್ಕಳಿಗೆ ಇವತ್ತು ನಮ್ಮ ಪ್ರತಿಷ್ಠಾನ ಅವರನ್ನ ದತ್ತಕ ಪಡೆದು ಅವರಿಗೆ ವಿದ್ಯಾಭ್ಯಾಸವನ್ನು ಮುಗಿಸುವಂತ ಕೆಲಸ ಕೂಡ ಇವತ್ತು ಪ್ರತಿಷ್ಠಾನ ಮಾಡ್ತಾ ಇದೆ ಅನ್ನೋ ಮಾತನ್ನು ನಾನು ಇವತ್ತು ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬಹುತೇಕ ತಮಗೆಲ್ಲ ಗೊತ್ತಿದೆ, ಹಂತ ಹಂತವಾಗಿ ವರ್ಷ ವರ್ಷ ಅನೇಕ ವಿದ್ಯಾರ್ಥಿಗಳಿಗೆ ನಾನು ಪ್ರೋತ್ಸಾಹ ಕೊಡ್ತಾ ಇರ್ತೀನಿ. ಆದರೆ ನಾನು ಪ್ರಚಾರಕ್ಕೆ ಆಗಿ ಮಾಡುವಂತ ಕೆಲಸ ಅಲ್ಲ ಇದು. ಇದು ನಮ್ಮ ತಂದೆಯವರ ಕನಸು. ಅವರ ಕನಸನ್ನು ನನಸು ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಪ್ರತಿಷ್ಠಾನ ಇವತ್ತು ನಿರಂತರವಾಗಿ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕವಾದ ಕಾರ್ಯಗಳನ್ನ, ಚಟುವಟಿಕೆಗಳನ್ನ ಇವತ್ತು ನಿರಂತರವಾಗಿ ನಡೆಸಿಕೊಂಡು ಬರ್ತಾ ಇದೆ. ಯಾವುದೇ ವಿದ್ಯಾರ್ಥಿ ಇರ್ಬೋದು, ನಾನು ಇವತ್ತು ಕೂಡ ಇಲ್ಲಿರುವಂತಹ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತು ಅವರ ಪಾಲಕರಿಗೆ ನಾನು ಕರೆ ಕೊಡ್ತೀನಿ, ತಮಗೆ ಯಾವುದೇ ಒಂದು ವಿದ್ಯಾ ಶಿಕ್ಷಣಕ್ಕಾಗಿ ಏನೇ ಸಮಸ್ಯೆ ಇದ್ರೂ ಕೂಡ ನೀವು ನನ್ನನ್ನ, ನಮ್ಮ ಪ್ರತಿಷ್ಠಾನದ ಸದಸ್ಯರನ್ನ, ಕಾರ್ಯದರ್ಶಿಗಳನ್ನ ಸಂಪರ್ಕ ಮಾಡ್ರಿ. ಖಂಡಿತವಾಗಿ ಎಲ್ಲ ರೀತಿ ಶಿಕ್ಷಣಕ್ಕೆ ನಾವು ಸವಲತ್ತುಗಳನ್ನ ನಿಮ್ಮ ಜೊತೆಗೆ ಆರ್ಥಿಕವಾಗಿ ತನು ಮನ ಧನದಿಂದಲೂ ನಮ್ಮ ಪ್ರತಿಷ್ಠಾನ ನಿಮ್ಮ ಜೊತೆಗೆ ಇರುತ್ತೆ ಅನ್ನೋದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆದ ಕಾರಣ ಇವತ್ತು ಪ್ರತಿಷ್ಠಾನದ ಈ ಕಾರ್ಯವನ್ನ ಮುಂದುವರಿಸಿಕೊಂಡು ಬಹುತೇಕ ನಮ್ಮ ತಾಯಿಯವರು, ನನ್ನ ಪತ್ನಿಯಾಗಿರ್ಬೋದು, ನನ್ನ ಸೋದರನಾಗಿರ್ಬೋದು, ಎಲ್ಲರೂ ಕೂಡ ನಿರಂತರವಾಗಿ ತಮ್ಮ ಆಶೀರ್ವಾದದಿಂದ ಈ ಒಂದು ಸೇವೆಯನ್ನ ನಮ್ಮ ಪ್ರತಿಷ್ಠಾನ ಮುಂದುವರಿಸಿಕೊಂಡು ನಡೆಯುತ್ತೆ ಅನ್ನೋ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಈಗಾಗಲೇ ನಾನು ಅನೇಕ ಸಂದರ್ಭದಲ್ಲಿ ಹೇಳ್ತಾ ಇರ್ತೇನೆ. ಕಳೆದ ಬಾರಿ ನಾನು ಪ್ರಥಮ ಬಾರಿ ಶಾಸಕನಾಗಿದ್ದಾಗ ಸುಮಾರು ನಮ್ಮ ತಾಲೂಕಿನಲ್ಲಿ ಇವತ್ತು ಪ್ರೌಢಶಾಲೆಗಳನ್ನು, ಬಹುತೇಕ ಕಟ್ಟಡಗಳಿರಲಿಲ್ಲ, ಅನೇಕ ಕಡೆ ಪ್ರೌಢಶಾಲೆಗಳು ಪ್ರಾರಂಭ ಆಗಿರಲಿಲ್ಲ.
ಅಂತ ಎಲ್ಲ ಪ್ರೌಢಶಾಲೆಗಳನ್ನ ಸುಮಾರು ಹದಿನೇಳು ಕಟ್ಟಡ ಪ್ರೌಢಶಾಲೆಗಳ ಸರ್ಕಾರಿ ಪ್ರೌಢಶಾಲೆಗಳ ಕಟ್ಟಡ ಮಾಡಿ ಅವಕ್ಕೆಲ್ಲವಕ್ಕೂ ಸುರಕ್ಷಿತವಾಗಿ ಇವತ್ತು ಅವರ ಕಟ್ಟಡವನ್ನು ಒದಗಿಸಿ ಇವತ್ತು ಆ ಎಲ್ಲ ಪ್ರೌಢಶಾಲೆಗಳು ಇವತ್ತು ನಡೀತಾ ಇದ್ದಾವೆ ಅನ್ನೋ ಮಾತನ್ನು ಕೂಡ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದರ ಜೊತೆಗೆ ಈ ವರ್ಷದಲ್ಲಿ ಬಹುತೇಕ ಅನೇಕ ಕಡೆ ದ್ವಿತೀಯ ಪಿ ಯು ಸಿ ಕಾಲೇಜ್ ಇವತ್ತು ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಕೇಳಿದ್ದಾರೆ. ಇವತ್ತು ಮಹಿಳಾ ನಮ್ಮ ಮಹಿಳೆ ಏನು ಡಿಗ್ರಿ ಕಾಲೇಜನ್ನು ಕೇಳಿದ್ದಾರೆ ಇಳಕಲ್ ನಗರಕ್ಕೆ. ಇವತ್ತು ಅಂತ ಎಲ್ಲ ಕಾರ್ಯವನ್ನ ಬರೋ ದಿನಗಳಲ್ಲಿ ನಮ್ಮ ಮತಕ್ಷೇತ್ರದಲ್ಲಿ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಇವತ್ತು ಮಹಿಳಾ ಡಿಗ್ರಿ ಕಾಲೇಜ್ ಆಗಿರ್ಬೋದು ಮತ್ತು ಪ್ರಥಮ ದರ್ಜೆಯ ಕಾಲೇಜುಗಳನ್ನು ಏನು ಇವತ್ತು ಬೇರೆ ಬೇರೆ ಹೋಬಳಿ ಮಟ್ಟದಲ್ಲಿ ಇವತ್ತು ಬೇಡಿಕೆ ಬೇಡಿಕೆಗಳಿದಾವೆ ಮತ್ತು ಪ್ರೌಢಶಾಲೆಗಳಿರ್ಬೋದು, ಅವು ಎಲ್ಲವನ್ನು ಕೂಡ ಖಂಡಿತವಾಗಿ ಅವನ್ನ ನೆರವೇರಿಸುವಂತ ಕೆಲಸ ಈ ನಮ್ಮ ಸರ್ಕಾರದಲ್ಲಿ ನಾನು ಮಾಡ್ತೀನಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದರ ಜೊತೆಗೆ ಇವತ್ತೇನು ಇನ್ನುಳಿದಂತ ನಮ್ಮ ತಂದೆಯವರ ಕನಸು ಒಂದು ಮಾತ್ರ ಬಾಕಿ ಇದೆ, ಅದು ನಮ್ಮ ನಂದವಾಡಗಿ ಏತ್ ನೀರಾವರಿ ಯೋಜನೆ. ಬಹುತೇಕ ಬಹುದಿನದ ಕನಸು, ಬಹುತೇಕ ಯಾರು ಕೂಡ ಅದನ್ನು ಮಾಡುವಂತ ಪ್ರಯತ್ನ ಕೂಡ ಮಾಡಲಿಲ್ಲ. ಆದ್ರೆ ನಾನು ಕಳೆದ ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯನವರ ಒಂದು ಕೊನೆಯ ಬಜೆಟ್ ಎರಡ್ ಸಾವಿರ ಹದಿನೇಳು ಹದಿನೆಂಟರ ಬಜೆಟ್ನಲ್ಲಿ ಬಹುತೇಕ ನಂದವಾಡಗಿ ಏತ್ ನೀರಾವರಿಗೆ ನಾನು ಅನುದಾನವನ್ನ ಒದಗಿಸಿದ್ದೆ. ಆದರೆ ಎರಡ್ ಸಾವಿರ ಹದಿನೆಂಟರಿಂದ ಇಪ್ಪತ್ತ್ ಮೂರವರೆಗೂ ಕೂಡ ಸರ್ಕಾರ ಅನುದಾನ ಒದಗಿಸಿದರೂ ಕೂಡ ಆ ನೀರಾವರಿ ಯೋಜನೆಯನ್ನು ಕೈಗೆತ್ತಿಕೊಳ್ಳುವಂತ ಕೆಲಸ ಹಿಂದಿನ ಸರ್ಕಾರ, ಹಿಂದಿನ ಜನಪ್ರತಿನಿಧಿಗಳು ಮಾಡಲಿಲ್ಲ. ಆದ್ರೆ ಅದನ್ನು ನಾನು ಬಂದ ತಕ್ಷಣ ಮತ್ತೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ, ನಮ್ಮ ನೀರಾವರಿ ಸಚಿವರು ಮತ್ತು ಉಪಮುಖ್ಯಮಂತ್ರಿ ಅಂತ ಡಿ ಕೆ ಶಿವಕುಮಾರ್ ಅವರಿಗೆ ನಾವು ಮನವಿಯನ್ನು ಮಾಡಿಕೊಂಡಿದ್ದೇನೆ. ಖಂಡಿತವಾಗಿ ಬರೋ ವರ್ಷದಲ್ಲಿ ನಂದವಾಡಗಿ ನೀರಾವರಿಯನ್ನು ನಾನು ಪ್ರಾರಂಭ ಮಾಡ್ತೇ ಮಾಡ್ತೀನಿ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಇವೆಲ್ಲ ನಮ್ಮ ತಂದೆಯವರ ಕನಸಾಗಿತ್ತು. ಹಸಿರು ಕ್ರಾಂತಿ ಸಂಪೂರ್ಣ ನಮ್ಮ ನೀರಾವರಿ ಆಗಬೇಕು, ಶಿಕ್ಷಣವಂತರಾಗಬೇಕು ನಮ್ಮ ಮಕ್ಕಳು, ಯಾವ ಬಡ ಮಕ್ಕಳು ಕೂಡ ಶಿಕ್ಷಣದಿಂದ ವಂಚಿತರಾಗಬಾರ್ದು ಅನ್ನೋ ಉದ್ದೇಶಗಳೇನಿದ್ವು ಆ ಉದ್ದೇಶಗಳನ್ನ ಇವತ್ತು ನಮ್ಮ ಪ್ರತಿಷ್ಠಾನ ಖಂಡಿತವಾಗಿ ನೆರವೇರಿಸಿದ್ದೆ. ಯಾಕಂದ್ರೆ ಅದ್ರ ಜೊತೆಗೆ ನೀವೆಲ್ಲ ಸೇರಿಕೊಂಡು ಇವತ್ತು ನನಗೆ ಮತ್ತೊಮ್ಮೆ ಇವತ್ತು ಶಾಸಕನಾಗಿ ಎರಡ್ ಸಾವಿರ ಇಪ್ಪತ್ತ್ ಮೂರಕ್ಕೆ ಆಶೀರ್ವಾದ ಮಾಡಿದಿರಿ. ಅದರ ಜೊತೆಗೆ ನಮ್ಮ ಸರ್ಕಾರ ಇವತ್ತು ನನಗೆ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಕೂಡ ಮಾಡಿದೆ. ಬಹುತೇಕ ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ನನಗೆ ಮತ್ತೆ ಈ ಅವಕಾಶ ಸಿಕ್ಕಿದೆ. ಅದಕ್ಕೆ ನಾನು ತಮಗೆಲ್ಲರಿಗೂ ನನ್ನ ಹೃದಯಪೂರ್ವಕವಾದ ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನು ನಾನು ಮತ್ತೊಮ್ಮೆ ತಮಗೆ ಅರ್ಪಿಸುತ್ತಾ, ಈ ನಿರಂತರವಾದ ಸೇವೆ ಕಾಶ್ಯಪ್ನವರ ಕುಟುಂಬದ್ದು ಇವತ್ತು ಅಧಿಕಾರ ಇದ್ರೆ ಅಷ್ಟು, ಅಧಿಕಾರ ಇರದೇ ಇದ್ರೂ ಕೂಡ ನಿರಂತರವಾದ ಸೇವೆ ಈ ಕ್ಷೇತ್ರದಲ್ಲಿ ನಮ್ಮ ಕುಟುಂಬದ್ದು ಇದ್ದೇ ಇರುತ್ತೆ ಅನ್ನೋ ಒಂದು ಮಾತನ್ನು ಕೂಡ ನಾನು ಈ ವೇದಿಕೆ ಮುಖಾಂತರ ಇವತ್ತು ನಾನು ನಿಮ್ಗೆ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆದ ಕಾರಣ ಇವತ್ತೇನು ನಮ್ಮ ನಿಗಮದಲ್ಲಿ ಅನೇಕ ವಿದ್ಯಾರ್ಥಿಗಳಿಗೆ ಅವಕಾಶ ಇದೆ. ವೀರಶೈವ ಲಿಂಗಾಯತ ಅಭಿವೃದ್ಧಿ ಅಭಿವೃದ್ಧಿ ನಿಗಮದಲ್ಲಿ ಇವತ್ತು ಅನೇಕ ಅವಕಾಶಗಳು ಇವತ್ತು ನಮ್ಮ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದಲ್ಲಿದ್ದಾವೆ. ಬಹುತೇಕ ಅದರಲ್ಲಿ ಬರುವಂತಹ ಸುಮಾರು ಹತ್ತಲವಾರು ವರ್ಗಗಳು, ಏನು ಒಳಪಂಗಡಗಳು ವೀರಶೈವ ಲಿಂಗಾಯತದಲ್ಲಿ ಬರುವಂತ, ಅದರಂತೆ ಬೇರೆ ಬೇರೆ ನಿಗಮ ಕೂಡ ಇದ್ದಾವೆ. ಅಂಬೇಡ್ಕರ್ ನಿಗಮ ಇರ್ಬೋದು, ವಾಲ್ಮೀಕಿ ನಿಗಮ ಇರ್ಬೋದು, ಇವತ್ತು ಡಾಕ್ಟರ್ ಬಾಬಾ ಜಗಜೀವನ್ ರಾಮ್ ಅಭಿವೃದ್ಧಿ ನಿಗಮ ಇರ್ಬೋದು. ಅಲ್ಲಿರುವಂತ ಎಲ್ಲ ವರ್ಗದ ಜನರಿಗೆ ಶಿಕ್ಷಣಕ್ಕಾಗಿರ್ಬೋದು, ಸಮುದಾಯಕ್ಕಾಗಿರ್ಬೋದು ಮತ್ತು ಆ ಸಮುದಾಯದ ಜನಕ್ಕೆ ಇವತ್ತು ರೈತರಿಗೆ ಆಗಿರ್ಬೋದು, ಆ ಅನೇಕ ಯೋಜನೆಗಳನ್ನ ಈಗಾಗಲೇ ನಾವು ಜನರಿಗೆ ತಿಳಿಸುವಂತ ನಿಟ್ಟಿನಲ್ಲಿ ಕಾರ್ಯವನ್ನು ನಡೆಸ್ತಾ ಇದ್ದೇವೆ. ಬಹುತೇಕ ವಿದ್ಯಾರ್ಥಿಗಳಿಗೆ ತಾವು ವಿದ್ಯಾಭ್ಯಾಸವನ್ನು ಪಡೆಯೋದಕ್ಕೆ ಇವತ್ತೇನು ನಮ್ಮ ನಿಗಮ ಸಹಾಯ ಹಸ್ತವನ್ನು ನೀಡುತ್ತೆ. ಇವತ್ತು ಫಿಫ್ಟಿ ಪರ್ಸೆಂಟ್ ಇವತ್ತು ತಮಗೆ ವಿದ್ಯಾಭ್ಯಾಸಕ್ಕೆ ನಮ್ಮ ನೇರ ನಿಗಮ ನೇರವಾಗಿ ಇವತ್ತು ಅನುದಾನವನ್ನು ಕೊಡುವಂತ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಯಾರಾದ್ರೂ ವಿದ್ಯಾರ್ಥಿಗಳಿಗೆ ಆ ಅವಕಾಶ ಬೇಕಾದ್ರೆ ಈ ವರ್ಷದ ಪ್ರಸ್ತುತ ಸಾಲದಲ್ಲಿ ಸಾಲಿನಲ್ಲಿ ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ತಾವು ಅರ್ಜಿಗಳನ್ನು ಹಾಕಿದ್ರೆ ನಿಮಗೆ ನಮ್ಮ ದೇಶದಲ್ಲಿ ವಿದ್ಯಾಭ್ಯಾಸ ಪಡೆಯೋದಂದ್ರೆ ವಿದೇಶದಲ್ಲಿ ಕೂಡ ಅಭ್ಯಾಸ ವಿದ್ಯಾಭ್ಯಾಸ ಪಡೋದಕ್ಕೆ ನಾವು ನೂರಕ್ಕೂ ನೂರು ಪರ್ಸೆಂಟ್ ನಿಮಗೆ ನಮ್ಮ ನಿಗಮ ನಿಮಗೆ ಆರ್ಥಿಕ ಸಹಾಯವನ್ನ ಮಾಡತ್ತನ್ನೊಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ಅದರ ಸದುಪಯೋಗವನ್ನ ಪಡ್ಕೋಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡಿಕೊಂಡು ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳದೆ, ಇವತ್ತು ನಮ್ಮ ವಿದ್ಯಾರ್ಥಿಗಳು ಇಲ್ಲೇನು ಇವತ್ತು ನಮ್ಮ ಮತಕ್ಷೇತ್ರಕ್ಕೆ ಇವತ್ತು ಎಸ್ ಎಲ್ ಸಿಯಲ್ಲಿ ಆಗಿರ್ಬೋದು, ದ್ವಿತೀಯ ಪಿ ಯು ಸಿಯಲ್ಲಿ ಆಗಿರ್ಬೋದು, ನಮ್ಮ ಮತಕ್ಷೇತ್ರದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅತ್ಯಂತ ಹೆಚ್ಚಿನ ಅಂಕವನ್ನು ತಗೊಂಡು ಇವತ್ತು ನಮ್ಮ ಕ್ಷೇತ್ರದ ಕೀರ್ತಿ ಘನತೆಯನ್ನ ಹೆಚ್ಚಿದ್ದಕ್ಕೆ ನಾ ಪೂಜ್ಯರ ಪರವಾಗಿ, ವೇದಿಕೆ ಪರವಾಗಿ ಅವರಿಗೆ ವಿಶೇಷವಾದ ಅಭಿನಂದನೆಯನ್ನ, ಧನ್ಯವಾದಗಳನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಅನೇಕ ಮಕ್ಕಳು ಮೊನ್ನೆ ಕೇಳ್ತಾ ಇದ್ದೆ, ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಕೂಡ ಮಾರ್ಕ್ಸ್ ಅನ್ನು ತಗೊಂಡಿದ್ದಾರೆ ನಮ್ಮ ವಿದ್ಯಾರ್ಥಿಗಳು. ಅಂತ ವಿದ್ಯಾರ್ಥಿಗಳು ಆದರ್ಶ ಶಾಲೆಯಲ್ಲಿ, ನಮ್ಮ ಸರ್ಕಾರಿ ಆದರ್ಶ ವಿದ್ಯಾಲಯದಲ್ಲಿ ಓದಿ ಇವತ್ತು ಅಂಕವನ್ನ ಇವತ್ತು ಪಡೆದಂತ ವಿದ್ಯಾರ್ಥಿಗಳು ಅವರು ಮತ್ತು ಸರ್ಕಾರಿ ಶಾಲೆಯಲ್ಲಿ ಓದಿದಂತ ವಿದ್ಯಾರ್ಥಿಗಳು. ಅಂದ್ರೆ ಖಾಸಗಿ ಶಾಲೆಗಿಂತ ನಮ್ಮ ಸರ್ಕಾರಿ ಶಾಲೆಗಳು ಯಾವುದೂ.
ಕೂಡ ಕಡಿಮೆ ಇರಬಾರ್ದು ಅನ್ನೋದು ಉದ್ದೇಶದಿಂದ ಇವತ್ತು ನಾನು ನಮ್ಮ ಖನಿಜ ನಿಧಿಯಲ್ಲಿ ನೂರು ಶಾಲೆಗಳಿಗೆ ಸ್ಮಾರ್ಟ್ ಕ್ಲಾಸ್ ಅನ್ನ ಒದಗಿಸುವಂತ ಕೆಲಸ ಈಗಾಗಲೇ ನಾನು ಮಾಡಿದ್ದೇನೆ ಅನ್ನೋ ಮಾತನ್ನು ಕೂಡ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬಹುತೇಕ ಇಡೀ ರಾಜ್ಯದಲ್ಲಿ ಯಾವ ಕ್ಷೇತ್ರದಲ್ಲಿ ಕೂಡ ಈ ತೀರ್ಮಾನವನ್ನು ತೆಗೆದುಕೊಂಡಿರಲಿಲ್ಲ. ಅದು ಒಂದು ಅವಕಾಶ ನನಗೆ ಬಂತು. ಆ ಅವಕಾಶವನ್ನ ನಮ್ಮ ಸರ್ಕಾರಿ ಶಾಲೆಯ ಪ್ರಾಥಮಿಕ ಹಂತದ ಮತ್ತು ಪ್ರೌಢ ಹಂತದ ಮಕ್ಕಳಿಗೆ ನೀಡಿದರೆ ಸದುಪಯೋಗ ಆಗತ್ತೆ. ಇದು ಕೇವಲ ಖಾಸಗಿ ಶಾಲೆಯಲ್ಲಿ ಇವೆಲ್ಲ ಇರ್ತಾವ ಅನ್ನೋದು ಮಾತನ್ನು ನಾವು ಕೇಳಿದ್ವಿ. ಆದ್ರೆ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಯಾಕಿಲ್ಲ ಅನ್ನೋ ಪ್ರಶ್ನೆ ನಂದು. ಆದ ಕಾರಣ ಸುಮಾರು ನೂರು ಶಾಲೆಗಳಿಗೆ ಇವತ್ತು ಸಾಂಕೇತಿಕವಾಗಿ ನಾವು ಈಗಾಗಲೇ ಸ್ಮಾರ್ಟ್ ಕ್ಲಾಸ್ ಅನ್ನು ಒದಗಿಸಿದ್ದೇವೆ. ಬರೋ ದಿನಗಳಲ್ಲಿ ಹುನಗುಂದ ಮತಕ್ಷೇತ್ರದಲ್ಲಿರುವಂತ ಎಲ್ಲ ಶಾಲೆಗಳಿಗೆ, ಅದು ಎಚ್ ಪಿ ಎಸ್ ಆಗಿರ್ಬೋದು, ಇದು ಎಲ್ ಪಿ ಎಸ್ ಆಗಿರ್ಬೋದು, ಅದು ಪ್ರೌಢ ಆಗಿರ್ಬೋದು ಮತ್ತು ಪದವಿ ಪೂರ್ವ ಕಾಲೇಜಿಗೆ ಕೂಡ ನಾವು ಸ್ಮಾರ್ಟ್ ಕ್ಲಾಸ್ ಅನ್ನು ಒದಗಿಸುವಂತ ಕೆಲಸ ನಾವು ಖಂಡಿತವಾಗಿ ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತೇನು ಬಹಳಷ್ಟು ನಮ್ಮ ಪೂಜ್ಯರು, ಗಣ್ಯಮಾನ್ಯರು ಆಗಮಿಸಿ ಮತ್ತು ನಮ್ಮ ಮತಕ್ಷೇತ್ರದ ಅನೇಕ ಗುರಿ ಹಿರಿಯರು, ನಮ್ಮ ಕಾ- ತಂದೆಯವರ ಎಲ್ಲ ಬಂಧು ಬಳಗ, ಅಭಿಮಾನಿಗಳು ತಾವೆಲ್ಲ ಆಗಮಿಸಿದ್ದೀರಿ. ಮತ್ತು ಅದರಂತೆ ನಮ್ಮ ಪಾಲಕರು ಮತ್ತು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತಮ್ಮ ಮುಂದಿನ ವಿದ್ಯಾಭ್ಯಾಸಕ್ಕೆ, ತಾವು ಹೆಚ್ಚಿನ ಒಂದು ವಿದ್ಯಾಭ್ಯಾಸಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಎಸ್ ಆರ್ ಕೆ ಪ್ರತಿಷ್ಠಾನ ನಿಮ್ಮ ಜೊತೆಗಿದೆ. ಖಂಡಿತವಾಗಿ ತಾವು ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡೆದು, ಒಳ್ಳೆಯ ಶಿಕ್ಷಣವನ್ನು ಪಡೆದು, ಒಳ್ಳೆಯ ವಿದ್ಯಾವಂತರಾಗಿ, ಒಳ್ಳೆಯ ಭಾರತ ದೇಶದ ಪ್ರಜೆಗಳಾಗಿ, ಜಾತ್ಯತೀತ ತಳಹದಿ ಮೇಲೆ ನಮ್ಮ ಪವಿತ್ರವಾದ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನದ ಮೇಲೆ ತಾವೆಲ್ಲ ವಿಶ್ವಾಸವೇ ಇಟ್ಟು ತಾವು ಮುಂದೆ ನಡಿಬೇಕು. ತಮಗೆಲ್ಲರಿಗೂ ಶುಭವಾಗಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.